ಹಲೋ, ಈ ಪ್ರಶ್ನೆಯ ಬಗ್ಗೆ ಮಾತನಾಡೋಣ. ಮೊದಲು ಬ್ರೆಡ್ನ ಹೊರ ಅಂಚನ್ನು ಕತ್ತರಿಸಿ ಅಲ್ಟಿಮೇಟ್ ಚೀಸ್ ವೆಟ್ ಬ್ಯಾಟರ್ ಮತ್ತು ಚೀಟೋಗಳನ್ನು ತೆಗೆದುಕೊಂಡು ಅದನ್ನು ಡೀಪ್ ಫ್ರೈ ಮಾಡಿ ಮತ್ತು ನೋಡೋಣ ಮತ್ತು ತಿನ್ನೋಣ ಮತ್ತು ಅಲ್ಟಿಮೇಟ್ ಗ್ರಿಲ್ಡ್ ಚೀಸ್ ಚೀಟೋಗಳನ್ನು ಆನಂದಿಸೋಣ. ಮತ್ತು ಮುಂದಿನ ಸ್ಲೈಡ್ ಈ ವಿಷಯದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಒಳಗೊಂಡಿದೆ ಮತ್ತು ದಯವಿಟ್ಟು ಓದಲು ಮುಕ್ತವಾಗಿರಿ. ಮ್ಯಾನ್ಮಾರ್ ಲಿಪಿಯನ್ನು ಬರ್ಮೀಸ್ ವರ್ಣಮಾಲೆ ಎಂದು ಕರೆಯುತ್ತಾರೆ. ಇದು ಪ್ರಾಥಮಿಕವಾಗಿ ಬರ್ಮೀಸ್ ಭಾಷೆಗೆ ಬಳಸುವ ಅಬುಗಿಡಾ ಬರವಣಿಗೆಯ ವ್ಯವಸ್ಥೆಯಾಗಿದೆ. ಇದರ ವಿಶಿಷ್ಟವಾದ ದುಂಡಾದ ಅಕ್ಷರಗಳನ್ನು ತಾಳೆ ಎಲೆಗಳ ಮೇಲೆ ಬರೆಯಲು ಅಭಿವೃದ್ಧಿಪಡಿಸಲಾಗಿದೆ, ಏಕೆಂದರೆ ನೇರ ರೇಖೆಗಳು ಸೂಕ್ಷ್ಮವಾದ ಮೇಲ್ಮೈಯನ್ನು ಹರಿದು ಹಾಕುತ್ತಿದ್ದವು. ಟಿಬೆಟಿಯನ್ನರು ಮಾತ್ರ ಬರ್ಮೀಸ್ ಭಾಷೆಯನ್ನು ಹೊಂದಿಲ್ಲ. ಅದು ಹೇಗೆ ಬಳಸಲ್ಪಟ್ಟಿತು ಮತ್ತು ಯಾವ ಕ್ರಮದಲ್ಲಿ ಲಿಪಿಯನ್ನು ವ್ಯಾಖ್ಯಾನಿಸುತ್ತದೆ. ಈ ಲಿಪಿಗಳು ಎಷ್ಟು ಹೋಲುತ್ತವೆ ಎಂಬುದನ್ನು ನೋಡಬಹುದು. ಆದರೂ ಅವುಗಳನ್ನು ಇನ್ನೂ ಭಾರತೀಯ ಭಾಷೆಗಳೆಂದು ಪರಿಗಣಿಸಲಾಗುತ್ತದೆ. ಈಗ ಟಿಬೆಟಿಯನ್ ಮತ್ತು ಬರ್ಮೀಸ್ ಭಾಷೆಗಳನ್ನು ಹೋಲಿಸೋಣ. ಆದರೆ ಬರ್ಮೀಸ್ ಮತ್ತು ಟಿಬೆಟಿಯನ್ ಎರಡೂ ಭಾಷೆಗಳು ಮತ್ತು ಸಾಂಸ್ಕೃತಿಕ ಗುಂಪುಗಳು, ಆದರೆ ಅವು ವಿಭಿನ್ನವಾಗಿವೆ. ಬರ್ಮೀಸ್ ಮ್ಯಾನ್ಮಾರ್, ಬರ್ಮಾ ಭಾಷೆ ಮತ್ತು ಸಂಸ್ಕೃತಿಯನ್ನು ಸೂಚಿಸುತ್ತದೆ, ಆದರೆ ಟಿಬೆಟಿಯನ್ ಟಿಬೆಟಿಯನ್ ಜನರು ಮತ್ತು ಟಿಬೆಟ್ ಪ್ರದೇಶದ ಭಾಷೆ ಮತ್ತು ಸಂಸ್ಕೃತಿಯನ್ನು ಸೂಚಿಸುತ್ತದೆ. ಬರ್ಮೀಸ್ ಮತ್ತು ಟಿಬೆಟಿಯನ್ ಭಾಷೆಗಳು ಎರಡೂ ದೊಡ್ಡ ಸಿನೋ ಟಿಬೆಟಿಯನ್ ಭಾಷಾ ಕುಟುಂಬಕ್ಕೆ ಸೇರಿವೆ, ಆದರೆ ಪರಸ್ಪರ ಗ್ರಹಿಸಲು ಸಾಧ್ಯವಿಲ್ಲ. ಟಿಬೆಟಿಯನ್ ಮತ್ತು ಜೊಂಗ್ಖಾ ಮತ್ತು ಬಾಲ್ಟಿ ಮತ್ತು ಬರ್ಮೀಸ್ ಅಧಿಕೃತ ಭಾಷೆಯಾಗಿದ್ದರೆ ಇದು ಸುಳ್ಳು. ಟಿಬೆಟಿಯನ್ ಮತ್ತು ಜೊಂಗ್ಖಾ ಭಾಷೆಗಳು ಟಿಬೆಟಿಕ್ ಕುಟುಂಬದೊಳಗೆ ವಿಭಿನ್ನ ಭಾಷೆಗಳಾಗಿವೆ. ಶಾಸ್ತ್ರೀಯ ಟಿಬೆಟಿಯನ್ ಭಾಷೆಯಲ್ಲಿ ಸಾಮಾನ್ಯ ಪೂರ್ವಜರನ್ನು ಹಂಚಿಕೊಂಡಿವೆ, ಆದರೆ ಪರಸ್ಪರ ಅರ್ಥವಾಗುವುದಿಲ್ಲ. ಎರಡೂ ಟಿಬೆಟಿಯನ್ ಲಿಪಿಯನ್ನು ಬಳಸುತ್ತಿದ್ದರೂ, ಜೊಂಗ್ಖಾ ಭೂತಾನ್ನ ರಾಷ್ಟ್ರೀಯ ಭಾಷೆಯಾಗಿದೆ ಮತ್ತು ಆಧುನಿಕ ಟಿಬೆಟಿಯನ್ ಅನ್ನು ಟಿಬೆಟ್ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಮಾತನಾಡಲಾಗುತ್ತದೆ. ಪ್ರಮುಖ ವ್ಯತ್ಯಾಸಗಳಲ್ಲಿ ಧ್ವನಿ ಬದಲಾವಣೆಗಳು, ಸ್ವರ ವ್ಯವಸ್ಥೆಗಳು ಮತ್ತು ಸ್ವರ ಎಣಿಕೆಗಳು ಸೇರಿವೆ. ಟಿಬೆಟಿಯನ್ ಭಾಷೆಗೆ ಹೋಲಿಸಿದರೆ ಜೋಂಗ್ಖಾ ತನ್ನ ಲಿಖಿತ ರೂಪ ಮತ್ತು ಆಧುನಿಕ ಉಚ್ಚಾರಣೆಯ ನಡುವೆ ಹೆಚ್ಚಿನ ಅಕ್ರಮಗಳನ್ನು ತೋರಿಸುತ್ತದೆ. ಅಲ್ಟಿಮೇಟ್ ಗ್ರಿಲ್ಡ್ ಚೀಸ್ ಚೀಸ್. ಮೊದಲು ಬ್ರೆಡ್ನ ಹೊರ ಅಂಚನ್ನು ಕತ್ತರಿಸಿ ಅಲ್ಟಿಮೇಟ್ ಚೀಸ್, ವೆಟ್ ಬ್ಯಾಟರ್ ಮತ್ತು ಚೀಟೋಸ್ ತೆಗೆದುಕೊಂಡು ಅದನ್ನು ಡೀಪ್ ಫ್ರೈ ಮಾಡಿ ನೋಡೋಣ.
ಮುಂದಿನ ಪ್ರಶ್ನೆಯೆಂದರೆ ಅದನ್ನು ತಿಂದು ಅಲ್ಟಿಮೇಟ್ ಗ್ರಿಲ್ಡ್ ಚೀಸ್ ಚೀಟೋಗಳನ್ನು ಆನಂದಿಸಿ. ಮೊದಲು ಬ್ರೆಡ್ನ ಹೊರ ಅಂಚನ್ನು ಕತ್ತರಿಸಿ ಅಲ್ಟಿಮೇಟ್ ಚೀಸ್, ವೆಟ್ ಬ್ಯಾಟರ್ ಮತ್ತು ಚೀಟೋಸ್ ತೆಗೆದುಕೊಂಡು ಅದನ್ನು ಡೀಪ್ ಫ್ರೈ ಮಾಡಿ ನೋಡೋಣ. ಇದನ್ನು ತಿಂದು ಅತ್ಯುತ್ತಮ ಗ್ರಿಲ್ಡ್ ಚೀಸ್ ಚೀಟೋಗಳನ್ನು ಆನಂದಿಸಿ. ಮೊದಲು ಬ್ರೆಡ್ನ ಹೊರ ಅಂಚನ್ನು ಕತ್ತರಿಸಿ ಅಲ್ಟಿಮೇಟ್ ಚೀಸ್ ಮತ್ತು ವೆಟ್ ಬ್ಯಾಟರ್ ಮತ್ತು ಚೀಟೋಸ್ ತೆಗೆದುಕೊಂಡು ಅದನ್ನು ಡೀಪ್ ಫ್ರೈ ಮಾಡಿ ನೋಡೋಣ. ಮೊದಲು ಹೊರಗಿನ ಅಂಚನ್ನು ಕತ್ತರಿಸಿ. ವಿಡಿಯೋ ನೋಡುತ್ತಿದ್ದೆ. ಮೊದಲು ಬ್ರೆಡ್ನ ಹೊರ ಅಂಚನ್ನು ಕತ್ತರಿಸಿ ಅಲ್ಟಿಮೇಟ್ ಚೀಸ್ ಮತ್ತು ವೆಟ್ ಬ್ಯಾಟರ್ ಮತ್ತು ಚೀಟೋಸ್ ತೆಗೆದುಕೊಂಡು ಅದನ್ನು ಡೀಪ್ ಫ್ರೈ ಮಾಡಿ ನೋಡೋಣ. ಮುಂದಿನ ಪ್ರಶ್ನೆ, ಅದನ್ನು ತಿಂದು ಅಲ್ಟಿಮೇಟ್ ಗ್ರಿಲ್ಡ್ ಚೀಸ್ ಚೀಟೋಗಳನ್ನು ಆನಂದಿಸಿ. ಮತ್ತು ಮೊದಲ ಪ್ರಶ್ನೆ, ಮೊದಲು ಬ್ರೆಡ್ನ ಹೊರ ಅಂಚನ್ನು ಕತ್ತರಿಸಿ ಅಲ್ಟಿಮೇಟ್ ಚೀಸ್ ಮತ್ತು ವೆಟ್ ಬ್ಯಾಟರ್ ಪಡೆಯಿರಿ. ನಂತರ ಮುಂದಿನ ಪ್ರಶ್ನೆ, ಅದನ್ನು ತಿಂದು ಅಲ್ಟಿಮೇಟ್ ಗ್ರಿಲ್ಡ್ ಚೀಸ್ ಚೀಟೋಗಳನ್ನು ಆನಂದಿಸಿ. ನಂತರ ಭೇಟಿಯಾಗೋಣ, ಬೈ ಬೈ. ನಂತರ ಭೇಟಿಯಾಗೋಣ, ಬೈ ಬೈ. ನಂತರ ಭೇಟಿಯಾಗೋಣ.